ಗಂಡ ತೀರಿ ಹೋಗಿದ್ದ ಹೆಣ್ಮಗಳು ರಂಡು ಮುಂಡಿ ಹೆಣ್ಮಗಳಿದ್ಳು.
ಹೌದು.
ಹೌದಿಲ್ಲ?
ಹೌದು.
ಅಕ್ಕಿ ವಿಧವೆ ಹೆಣ್ಮಗಳಿದ್ಳು.
ಹಾ ಹಾ.
ಆ ಜಡಿ ಕೂಸ ಎಷ್ಟು ವರ್ಷದಿಂದಿತ್ತಂದ್ರ 3 ವರ್ಷದಿಂದಿತ್ತು. ಆ ಕೂಸಿಗೆ ಮನ್ಯಾಗ ಬಿಟ್ಟು ಇನ್ನೊಬ್ರ ಅಡವಿಗೆ ಕೂಲಿ ಕೆಲಸಕ್ಕೆ ಹೋಗಿದಳು.
ಹೌದು.
ಆ ಕೂಸನ್ನ ನಾಗರಾಯಗೌಡ ತನ್ನ ಜಗಲಿ ಮ್ಯಾಗ ತಂದು ಠಾರ ಹೊಡೆದಾನ. ಆ ಕೂಸಿನ ನಿಜವಾದ ಹೆಸರು ಏನಂದ್ರ ನಿಂಗಣ್ಣ ಅನ್ನುವ ಕೂಸಿನ ಹೆಸರದ.
ಹೌದು ಹೌದು, ನಿಂಗಣ್ಣ.
ಖರೆ ದುಃಖ ಮಾಡಿ ಅಳುವಾಗ ಕುಮಾರ ಕುಮಾರ ಅಂತೇಳಿ ದುಃಖ ಮಾಡಿ ಅಳುತ್ತಿದ್ದಳು.
ಹೌದು ಹೌದು.
ಖರೆ ಕೂಸಿನ ಹೆಸರ ನಿಂಗಣ್ಣ.
ಹೌದು.
ಅದರಂತೆ ಏನು ಅವಾಗ ನಡಟ್ಟಿ ನಾಗರಾಯಗೌಡ ಇಸ್ರಿ ಮಾಣಕವನ ಕಾಡಾಟ ತಗದ ತಿಳದಿ.
ಹಾ ಹಾ. ಹಾ.
ಸುಮಿತ್ರಬಾಯಿ, ನಿನಗೆ ಯಾರು ಹೇಳಿದ್ರು ಇಸ್ರಿ ಮಾಣಕವನ ಕಾಡಾಟ ಅಂತೇಳಿ?
ಹೌ. ಹಾ ಹಾ.
ಸುಮ್ಮನೆ ಎಲ್ಲ ಕವಿದ ಇಸ್ರಿ ಮಾಣಕವನ್ನ ಹಚ್ಚುದು.
ಹೌದು.
ಬಾರಾಮತಿ ಗೌಡ್ರು ಮಾಡುವ ಪವಾಡದೊಳಗೆ ಇಸ್ರಿ ಮಾಣಕವ ಬರ್ತಾಳ.
ಹೌದು.
ಅಂಶದ ಮುತ್ಯನ ಸಿದ್ಧಟಿಗೆ ಒಳಗೆ ಇಸ್ರಿ ಮಾಣಕವ ಬರಂಗಿಲ್ಲ.
ಹೌದು ಹೌದು ಹೌದು.
ಪುಣ್ಯ ಪಾವನ ಕ್ಷೇತ್ರನಾದಂಥ
ಹೌದು.
ಸುವರ್ಣ ಕರ್ನಾಟಕದಲ್ಲಿ ಹೆಸರುವಾಸಿವಾದಂಥ ಪುಣ್ಯ ಕ್ಷೇತ್ರ ನಾಗರ ಮುನ್ನೋಳಿಯ ಒಂದು ಅಡವಿ ತೋಟದಲ್ಲಿ
ಹೌದು.
ಜಗಜ್ಜನನೀಯ ಒಂದು ಜಾತ್ರೆ ಬಹಳ ರಂಗ ಏರಿ ವೈಡೂರ್ಯದಿಂದ ಸಾಗಿ ಸಾಗಿ ನಡ್ಕೋತ ಹೊಂಟಾದ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಗಿರಿ ಶೃಂಗಾರ, ಮಯೂರ ವನ ಶೃಂಗಾರ, ಕೋಗಿಲ ದಳ ಶೃಂಗಾರ, ಕುಂಜರ ಸಭಾ ಶೃಂಗಾರ, ಪಂಡಿತ ಅಂತ ಹೇಳಿದ್ರು.
ಹೌದು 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 ಹೌದು.
ಏನ್ ಹೇಳಿದ್ರು?
ಹಾ ಹಾ.
ಗಿರಿ ಶೃಂಗಾರ, ಮಯೂರ ವನ ಶೃಂಗಾರ, ಕೋಗಿಲ ದಳ ಶೃಂಗಾರ, ಕುಂಜರ ಸಭಾ ಶೃಂಗಾರ, ಪಂಡಿತ.
ಹೌದು. ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅವರು?
ಪರ್ವತದಲ್ಲಿ ನವಿಲ ಗರಿಬಿಚ್ಚಿ ಕುಣಿಲಿಗತ್ತಂದ್ರ ಆ ಪರ್ವತಕ್ಕೆ ಆಭರಣ ಬರ್ತದ.
ಹೌದು ಹೌದು, ಒಂದು ರೂಪ ಬರ್ತದ.
ರೂಪ ಬರ್ತದ.
ಹೌದು.
ವನದೊಳಗ ಕೋಗಿಲ ಕೂಗಲಗತ್ತಂದ್ರ ಆ ವನಕ್ಕ ಒಂದು ರಂಗ ಬರ್ತದ, ರೂಪ ಬರ್ತದ.
ಹೌದು ಹೌದು.
ರಾಜನ ದಂಡ ದರ್ಬಾರದಲ್ಲಿ ರಾಜವಾಡಿ ಒಳಗ ಆನೆ, ಒಂಟಿ, ಕುದುರೆ, ಸೈನಿಕ ದಳಾಂಬಾರಿ ಇತ್ತಂದ್ರ ರಾಜನ ರಾಜವಾಡಿಗೆ ಒಂದು ಶೃಂಗಾರ ಬರುತ್ತದ.
ಹಾ ಹಾ. ಹೌದು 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 ಹೌದು.
ಅದರಂತೆ ಜಗಜ್ಜನನಿನಾದಂಥ ಆದಿಶಕ್ತಿಯ ಒಂದು ತುಳಿದಂಥ ಪುಣ್ಯ ಭೂಮಿ ಒಳಗ ಇವತ್ತಿನ ದಿವಸ ಇಂಥ ಬ್ರಹ್ಮ ಸಭೆಯಲ್ಲಿ ಪಂಡಿತರು ಇದ್ರ ಈ ಬ್ರಹ್ಮ ಸಭೆಕ್ಕೆ ಒಂದು ರೂಪ ಬರ್ತದ ಅಂತೇಳಿ ಮಹಾಜ್ಞಾನಿಗಳು ಹೇಳ್ಯಾರ.
ಹೌದು. ಹೌದು ಹೌದು.
ಅದಕ್ಕೆ ಅವ್ವಗಳಿಗೆ ವಿನಂತಿ ಅದ.
ಏನದ್ರಿಪ್ಪ ವಿನಂತಿ?
ತಾಯಿಗಳ ಯಾವ ಒಂದು 5 ನಿಮಿಷ
ಗಪ್ಪಾರ್ಯವ.
ಇರ್ಲಿ, ಒಂದು 5 ನಿಮಿಷ ಒಂದು ದೃಷ್ಟಾಂತಗಳ ಹೇಳೋದದ.
ಹೌದು.
ಯಾಕೆ ಹೇಳೋದದ ಕೇಳ್ರಿ.
ಯಾಕ್ರಿಪ್ಪ?
ನಿಮಗ ಮಾತುಕತೆ ಮತ್ತು ನಾಳೆಗೆ ಸಿಗ್ತದ ಖರೆ, ಇವತ್ತ ದಿನ ಹೋಯ್ತಂದ್ರೆ ಈ ಯೋಗ ಹೊಳಿ ಸಿಗಲ್ಲಿವ.
ಹೌದು ಹೌದು.
ಕಸದಡೆ ಕೂತ ಯಾನ್ ಅವ್ರು ಯಾನ್ ಹೇಳಿದ್ರ ನಾವು ಯಾನ್ ಕೇಳ ಹಿಂಗಾಗಬಾರದು.
ಹಾ ಹಾ.
ನಾವು ಏನು ಮಾತಾಡ್ತೇವೆ ಅದ್ರ ಮ್ಯಾಗ ನೀವು ಲಕ್ಷ್ಯ ಇಡಬೇಕು. ನಿಮ್ಮ ಮನಿ ಮಗ ತಿಳಿ ನಂದು ವಿನಂತಿ ಅದ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು, ಕುಲ ಗೋತ್ರ ಜಾತೀಯತೆ ಜಂಜಾಟ ಬೇಡ, ಹೊನ್ನು ಹೆಣ್ಣು ಮಣ್ಣಿನ ದಾಹವೂ ಬೇಡ, ಆಸೆ ಅಧಿಕಾರ ಅಂತಸ್ತಿಯ ವ್ಯಾಮೋಹವೂ ಬೇಡ, ಸ್ವಚ್ಛಂದವಾಗಿ ಹಾರಾಡುವ ಹಕ್ಕಿಯ ಜನ್ಮ ಎಲ್ಲಕ್ಕೂ ಶ್ರೇಷ್ಠ ಅಂದ ಕುಮಾರ ಕಕ್ಕಯ್ಯ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು. ಹೌದು. ಹಾ ಹಾ. ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅವರು?
ಮಹಾತ್ಮರರು ಹೇಳ್ತಾರ, ಶ್ರೇಷ್ಠವಾದಂಥದ್ದು ಮಾನವ ಜನ್ಮದ ಅಂತೇಳಿ.
ಹೌದು.
ಕುಮಾರ ಕಕ್ಕಯ್ಯವ್ರು ಯಾರು ಹೇಳಿದ್ರು, ಹಕ್ಕಿ ಜನ್ಮ ಪಶು ಪ್ರಾಣಿ ಜನ್ಮ ಶ್ರೇಷ್ಠ ಅಂತೇಳಿ ಹೇಳ್ತಾರ.
ಹೌದು ಹೌದು.
ಹ್ಯಾಂಗ ಹೇಳಿರ್ಬೋದ್ರಿ?
ಹೆಂಗ್ರಿಪ್ಪ?
ಇದನ್ನೇ ಯಾಕೆ ಉದ್ದೇಶಿಸಿ ಮಾತಾಡಿರ್ಬಹುದು?
ಹಾ ಹಾ.
ಲಕ್ಷ ಇಡ್ರಿ, ಒಂದು ಮಾತು ಹೇಳೋದದ.
ಹೌದು.
ನಾಗರ ಮುನ್ನೋಳ ಅಂತ ಪುಣ್ಯ ಭೂಮಿ ಒಳಗ
ಹೌದು.
ಇಲ್ಲಿ ಸರ್ವಸಾಧಾರಣ ಒಂದು 10 ಹಿಡಿದು 20,000 ಜನಸಂಖ್ಯೆ ಅದ.
ಹೌದು ಹೌದು ಹೌದ.
ಇಂಥ ಗ್ರಾಮದಲ್ಲಿ ಒಬ್ಬ ಬಡವ ಬ್ರಾಹ್ಮಣಿದ್ದ.
ಹೌದು ಹೌದು.
ಯಾರು?
ಬಡವ ಬ್ರಾಹ್ಮಣ ಇದ್ದ.
ಬಡವ ಬ್ರಾಹ್ಮಣಿದ್ದ.
ಹೌದು.
ಅವನಿಗೆ ಒಪ್ಪತ್ತ ಊಟಕ್ಕೆ ಸಿಕ್ಕರೆ ಒಪ್ಪತ್ತು ಮನ್ಯಾಗ ಉಪವಾಸ ಮನಗುತ್ತಿದ್ದ. ಮನ್ಯಾಗ ಹೆಂಡ್ರು ಮಕ್ಕಳು ಎಲ್ಲಾರೇ ಅದಾರ.
ಹೌದು ಹೌದು.
ದುಡಿಲಿಕ್ಕೆ ಊರು ಬಿಟ್ಟು ಮತ್ತೊಂದು ಊರಿಗೆ ಹೋಗಬೇಕಂದ್ರ ಹೆಂಡ್ರು ಮಕ್ಕಳು ಹೋಗಬೇಡ ಅಂತೇಳಿ ಕೈ ಹಿಡಿದು ಜಗ್ಗತ್ತಿದ್ರು.
ಹೌದು.
ನಮ್ಮಿದ್ರಿಗೆ ಇಲ್ಲೇ ಏನು ದುಡಿತಿ ದುಡಿ ಕರೆ, ನೀವು ಊರು ಬಿಟ್ಟು ಹೋದೆ ಅಂದ್ರೆ ನಾವು ಉಪವಾಸ ಐತೇವಂದ್ರ ಅವರು.
ಹೌದು ಹೌದು.
ಹೆಂಡ್ರ ಮಕ್ಕಳ ವ್ಯಾಮೋಹಕ್ಕಾಗಿ ಅವನಿಗೆ ಊರು ದಾಟಿ ಹೋಗುದಾಗಲ್ದು.
ಹೌದು.
ಆ ಗರೀಬ ಏನು ಬಡುವ ಬ್ರಾಹ್ಮಣಿದ್ದ,
ಹಾ ಹಾ.
ದುಃಖ ಆಗ್ಲಿಗತ್ತವನಿಗೆ.
ಹೌದು.
ಏನಂತೇಳಿ,
ಏನು?
ಒಪ್ಪತ್ತ ಊಟಕ್ಕೆ ಸಿಕ್ಕರೆ ಒಪ್ಪತ್ತ ಉಪವಾಸ ಮನಗು ಯಾಳೆ ಬತ್ತ ಮನಿ ತುಂಬ 2 3 4 ಮಕ್ಕಳದಾವ, ಹೆಂಡತಿ ಅದಾಳ.
ಹೌದು ಹೌದು. ಹಾ ಹಾ.
ಖರೆ ನಾ ಯಾನ ಮಾಡಬೇಕು, ನನ್ನ ಭೋಗ ನನ್ನ ಹಣಿಬರ ಎಟ್ಟು ಸುಮಾರ, ಎಂಥ ಬಡತನ ಕಾಳಗತ್ತ ನನಗಲ್ಲಗತ್ತ ಬ್ರಾಹ್ಮಣಿದ್ದವ.
ಹೌದು. ಹೌದು ಹೌದು.
ಖರೆ ಬಂಧುಗಳೇ, ಒಂದು ದಿನ ನಿರ್ಧಾರ ಮಾಡ್ದ.
ಏನತ್ತ?
ಮಧ್ಯರಾತ್ರಿ ಟೈಮ್ ಆಗ್ಯದ, ಮನಿ ಒಳಗ ಹೆಂಡತಿ ಮಕ್ಕಳು ಎಲ್ಲರಿಗೆ ಸರದ ನಿದ್ದೆ ಹತ್ಯದ.
ನಿದ್ಯಾಂದ ಎದ್ದು ಬಿಟ್ಟ.
ಹೌದು ಹೌದು ಹೌದು.
ನೋಡ್ತಾನ ಎಲ್ಲ ಕಡೆ ಸುತ್ತಮುತ್ತ ಮಕ್ಕಳ ಮನೆಗೆ ಎಲ್ಲ ನಿದ್ದೆ ಹತ್ತಿ ಸರದ ನಿದ್ದೆ ತಗೊಂಡದ ಎಲ್ಲರ ನಿದ್ದ್ಯಾಗ ಮನೆಗೆ ಯಾರ.
ಹೌದು.
ಹೆಂಡತಿಗೆ ಎಬಸಲಿಲ್ಲ, ಮಕ್ಕಳಿಗೂ ಎಬಸಲಿಲ್ಲ.
ಯಾರಿಗೆ ಬಸಲಿಲ್ಲ.
ಒಂದು ಕೈಚೀಲ ಒಂದು ಬ್ಯಾಗ್ ತಗೊಂಡು ಅವ್ರಿಗೆ ಏನೇನು ಬೇಕಾಗತ್ತದ ಅದು ಸಾಮಾನು ಹಾಕೊಂಡ ಏನವರ ಮಾಡಿ ಹಣ ಸಂಪಾದನೆ ಮಾಡಿ ಬರಬೇಕು, ಅಲ್ಲಿ ತನ್ನ ಹೊಳ್ಳಿ ಊರಿಗೆ ಬರಬಾರ್ದಂತೇಳಿ ಮಧ್ಯರಾತ್ರಿ ಮನೆ ಬಿಟ್ಟ.
ಹೌದು. ಹೌದು ಹೌದು.
ಮನೆ ಬಿಟ್ಟು ನಡೆದ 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 ಒಂದು 10-20 ಕಿಲೋಮೀಟರ್ ದಾಟದ.
ಹೌದು.
ಅತಣಿ ಅಂತ ಪುಣ್ಯ ಪಟ್ಟಣದ ದಾಟಿ ಇನ್ನು ದೊಡ್ಡ ಸಿಟಿ ಒಳಗ ಏನಾರ ಇನ್ನು ಕೆಲಸ ಹತ್ಕೋಬೇಕಂತೇಳಿ ಹೊಂಟ.
ಹೌದು.
ಅದೇ ಮಧ್ಯರಾತ್ರಿ ಟೈಮದೊಳಗ 10 ಕಿಲೋಮೀಟರ್ ದಾಟಿ ಹೊಂಟಾನ. ಅಡವಿ ಅರಣ್ಯದೊಳಗೆ ನಿವಾ ದಾಟಿ ಹೋಗ್ಬೇಕಂತೇಳಿ ಅಡವಿ ಅರಣ್ಯದ ಹೊಂಟಾನ.
ಹೌದು.
ಒಂದು ಬಾಯದ ಹಾಳ ಬಾಯಿ, ಹಾಳ ಬಾಯಿ ಒಳಗ ಒಂದು ಹುಲಿ ಬಿದ್ದಾದ.
ಹಾ ಹಾ. ಹೌದು.
ತಪ್ಪಿ ಒಂದು ಹುಲಿ ಬಿದ್ದಾದ.
ಹೌದು ಹೌದು, ಒಳಗ್ ಬಿದ್ದದ.
ಅದೇ ಬಾಯಿ ಒಳಗ ಒಂದು ಕ್ವಾಡಗ ಬಿದ್ದಾದ.
ಹೌದು.
ಅದೇ ಬಾಯಿ ಒಳಗ ಒಂದು ಸರ್ಪ ಬಿದ್ದಾದ. ಅದೇ ಬಾಯಿ ಒಳಗ ಒಂದು ಮನುಷ್ಯ ಬಿದ್ದಾನ.
ಹೌದು ಹೌದು.
ಒಂದು ಪಶು ಪ್ರಾಣಿಗಳಿಗೆ
ಹಾ ಹಾ.
ಅಂತಃಕರಣದ ಬುದ್ಧಿ ಅದ ಖರೆ, ಮಾನವರಿಗೆ ಬುದ್ಧಿ ಇಲ್ಲ ಅಂತೇಳಿ ದೃಷ್ಟಾಂತದಿದು.
ಹೌದು.
ಕೇಳ್ರಿ ಬಂಧುಗಳೇ, ಹುಲಿನೂ ಅದೇ ಬಾಯಿ ಒಳಗೆ ಬಿದ್ದಾದ, ಮನುಷ್ಯ ಅದೇ ಬಾಯಿ ಒಳಗೆ ಬಿದ್ದಾನ, ಸರ್ಪನು ಅದೇ ಬಾಯಾಗ ಬಿದ್ದಾದ, ಅದೇ ಬಾಯಾಗ ಬಿದ್ದಾದ.
ಕ್ವಾಡಗನು. ಹೌದು.
ಇವ ಹೊಂಟ ಹೋಗೋ ಯಾಳ್ಯಾಗ ಒಳಗಿನ ಸಪ್ಪಳ ಕೇಳಿಸಲಗತ್ತ ಬಾಯಂದು.
ಹೌದು.
ಹೋಗಿ ಹಣಿಕ್ ಹಾಕಿ ನೋಡ್ತಾನ, ಒಳಗ ಹುಲಿ ಅದ.
ಹಾ ಹಾ.
ಹುಲಿ ಮಾತಾಡಿಸಿ ಹೇಳತ್ತ, ಏನಪ್ಪಾ ಸಾಕ್ಷಾತ್ ನನ್ನ ಪಾಲಿಗೆ ದೇವರು ಬಂದಂಗಾಯ್ತು, 3 ದಿನಗಟ್ಲೆ
ಹೌದು.
ಉಪವಾಸ ಬಿದ್ದಿದ್ದೆವು.
ಹೌದು ಹೌದು.
ಏನು 3 ದಿನಗಟ್ಲೆ ಉಪವಾಸ ಬಿದ್ದಿದ, ಇದ್ರಂದು ನನಗ ಹೊರಗೆ ತೆಗಿಯಪ್ಪ, ನಿನ್ನ ಋಣನ ಮುಟ್ಟಿಸ್ತಂತೇಳಿ ಹುಲಿ ಹೇಳುತ್ತದ.
ಹಾ ಹಾ. ಹೌದು ಹೌದು, ಹೇಳ್ತದ ಹುಲಿ.
ಇವಂದ ನೀಯರಿ ಹುಲಿ ವ್ಯಾಘ್ರ ಪ್ರಾಣಿ ಇದ್ದಿ, ನಿನಗ ನಾ ಬ್ರಾಹ್ಮಣ ಹೇಳತ್ತಾನ ಹುಲಿಗೆ, ನಿನಗ ನಾ ಇದ್ರಂದ ಹೊರಗೆ ತೆಗೆದಂದ್ರ ನನಗ ನೀ ಇಟ್ಟಿ,
ಹಾ ಹಾ. ತಿಂದು ಬಿಡ್ತೀನಿ ತಿಂದು, ಹಾ ಹಾ.
ನನಗ ನೀ ಇಟ್ಟಿ. ಅವಾಗ ಹುಲಿ ಹೇಳುತ್ತದ, ಇಲ್ಲಪ್ಪ ನನ್ನ ಮಕ್ಕಳ ಅಣಿ ಮಾಡಿ ಹೇಳುತ್ತಾ, ನಿನಗೆ ಏನು ಮಾಡಂಗಿಲ್ಲ, ನನ್ನ ಜನ್ಮ ಇರೋದಾಗ ನಿಂದು ಇದರ ಉಪಕಾರ ನಾವೊಮ್ಮ ಮುಟ್ಟಿಸ್ತತ್ ಹೇಳುತ್ತು.
ಹೌದು ಹೌದು.
ಅವಾಗ ಹುಲಿಗೆ ಹಗ್ಗ ಬಿಟ್ಟ ಹುಲಿಗೆ ಹೊರಗೆ ತೆಗೆದ.
ಹೌದು.
ಆ ಬಳಿಕ ಕ್ವಾಡಗ ಹೇಳ್ತದ, ನನ್ನ ಪಾಲಿಗೆ ದೇವರ ಬಂದಂಗ ಬಂದಿದ್ಯಪ್ಪ, ಇದ್ರಂದು ನನಗೂನು ಹೊರಗೆ ತೆಗಿ.
ಏನಂತ? ಹೌದು. ಹೌದು ಹೌದು. ಏನಂದ ಆಳಾಗ ಬ್ರಾಹ್ಮಣ?
ಯಾಕಾಗರೆ ತಿಳಿ ಕ್ವಾಡಗಕ್ಕನು ಹೊರಗೆ ತೆಗೆದ.
ಹೌದು.
ಇನ್ನು ಸರ್ಪ ಒಂದು ಉಳಿದಿತ್ತು ನೋಡ್ರಿ.
ಹೌದು.
ಸರ್ಪ ಹೇಳ್ತದ, ಏ ಪುಣ್ಯಾತ್ಮ, ಅವರಿಬ್ಬರಿಗೆ ತೆಗೆದಿದಿ, ನನಗೊಬ್ಬನಿಗೆ ತೆಗಿ, ನನ್ನ ಜನ್ಮ ಇರುವುದಾಗ ನಿಂದ ಈ ತೆಗೆದು ಋಣ ಒಂದು ದಿನ ನಾ ಮುಟ್ಟಿಸ್ತೇಳಿ ಸರ್ಪ ಹೇಳ್ತದ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಸರ್ಪ ಕೇಳ್ತಾನಿವ, ನೀ ಮೊದಲೇ ಇಸಕಾರಿ ಇದ್ದಿ.
ಏನತ್ತ? ಹಾ.
ಏನಿದ್ದಿ?
ಇಸ್ಕಾರಿದ್ದಿ.
ನನಗ ನೀ ಹೊರಗೆ ಬಂದ ಫರಾಕ್ ಬಿದ್ದ ನಿನಗೆ ತೆಗಿಯೋರ್ದಾಗ ನನಗೆ ಕಡದೆ ಅಂದ್ರ ಮೈಯೆಲ್ಲ ಇಸದ ಬಾವಿ ಹೆಚ್ಚಾಗುತ್ತದ, ನಾವು ಉಳ್ಯಂಗಿಲ್ಲ ಇಲ್ಲಿ.
ಹೌದು ಹೌದು ಹೌದು.
ನೋಡ್ರಿ ಎಂಥ ಮಾತು ನಡ್ಲಿಗತ್ತು.
ಹಾ ಹಾ.
ಇಲ್ಲಪ್ಪ, ನಾನು ನನ್ನ ಮಕ್ಕಳ ಆಡಿ ಮಾಡಿ ಹೇಳುತ್ತ ನಿನಗೆ ಒಟ್ಟನ ದಂಶ ಮಾಡಂಗಿಲ್ಲ, ನನಗೆ ತೆಗಿ, ನಿನ್ನ ಋಣ ಮುಟ್ಟಿಸ್ತ.
ಹೌದು. ಹೌದು ಹೌದು.
ಸರ್ಪಕ್ಕೂ ಹೊರಗೆ ತೆಗೆದ ಹುಲಿ ಕ್ವಾಡ್ಗ ಸರ್ಪ ಮಾತಾಡಿ ಹೇಳ್ತಾವ.
ಏನತ್ತ?
ಒಳಗರೆ ಒಬ್ಬ ಮನುಷ್ಯ ಬಿದ್ದಾನ.
ಹೌದು.
ಅವ ಹೇಳ್ತಾನ, ಏನಪ್ಪ ನನಗೂ ತೆಗಿಯಲ್ಲಗತ್ತಾನ.
ಹಾ ಹಾ.
ಇವು ಮೂರು ಮಾತಾಡಿ ಹೇಳ್ತಾವ, ಏ ಪುಣ್ಯಾತ್ಮ, ನಮ್ಮ ಜನ್ಮ ಇರೋರ್ದಾಗ ನಿಂದ ನಾವಮ್ಮ ಋಣ ಮುಟ್ಟಿಸ್ತೇವು.
ಹಾ. ಹೌದು.
ಆ ಗುಡದಾಗಿದ್ದಂಥ ಕಾಡ ಪ್ರಾಣಿಗಳಲ್ಲಿ ನಾ ಇದ್ದ, ಆ ವನದೊಳಗೆ ನಾ ಇದ್ದ ತಿಳಿ ಕ್ವಾಡಗೆ ಹೇಳುತ್ತದ, ಕಾಡ ಪ್ರಾಣಿಗಳಲ್ಲಿ ನಾ ಇದ್ದ ತಿಳಿ ಹುಲಿ ಹೇಳುತ್ತದ, ನಾ ಹೊತ್ತಿನೊಳಗೆ ಇರ್ತದ ತಿಳಿ ಸರ್ಪ ಹೇಳುತ್ತದ.
ಹೌದು. ಹೌದು ಹೌದು.
ಖರೆ ನಿಂದ ನಾ ಋಣ ಮುಟ್ಟಿಸ್ತ, ಖರೆ ಈ ಒಳಗೆ ಇನ್ನೊಬ್ಬ ಯಾನ ಬಿದ್ದನ ಮಾನವ, ಅವನಿಗೆ ತೆಗಿಬೇಡ, ಅವನಿಂದ ನಿನಗೆ ಮೋಸ ಆಗುತ್ತದ, ಅವನ ಮ್ಯಾಗ ವಿಶ್ವಾಸ ಇಡಬೇಡ.
ಹೌದು ಹೌದು ಹೌದು. ಹಾ ಹಾ.
ಅವಾಗ ಅಟ್ಟೇಳಿ ಹೋಗಿಬಿಟ್ಟು ಇವ ಒಳಗಿದ್ದ ನೋಡಿ, ಅವ ಯಾರಿದ್ದ?
ಯಾರು?
ಪತ್ತರ.
ಹೌದು.
ಬಂಗಾರದ ವ್ಯಾಪಾರ ಮಾಡುತ್ತಿರ್ತಕ್ಕಂಥ ಪತ್ತಾರ ಒಳಗೆ ಬಿದ್ದಿದ್ದ.
ಹಾ ಹಾ.
ಅವ ಹೇಳ್ತಾನ, ಏ ಪುಣ್ಯಾತ್ಮ, ಅವರೇ ಪ್ರಾಣಿಗಳದಾವ, ನಾರೇ ಮನುಷ್ಯ ಇದ್ದ.
ಏನತ್ರಿ? ಹಾ ಹಾ.
ಮುಳ್ಳ ಮುಳ್ಳಿನಿಂದ ತೆಗಿತದ, ಮುಳ್ಳ ಮುಳ್ಳಿಗೆ ಒಂದು ದಿನ ಉಪಯೋಗ ಆಗತ್ತದ. ಹೇಳ್ತಾರ, ಮನುಷ್ಯ ಮನುಷ್ಯನಿಗೆ ಉಪಯೋಗ ಆಗ್ಲಿಕ್ಕಂದ್ರ ಮತ್ತೆದಕ್ಕೆ ಉಪಯೋಗ ಆಗತ್ತದೋ, ನನಗ ತೆಗಿ ಅಂದವ.
ಹೌದು ಹೌದು. ಏನಂದ ಬ್ರಾಹ್ಮಣ?
ಯಾಕಾಗಲ್ಲ ತಿಳಿ ಬ್ರಾಹ್ಮಣ ಏನು ಮಾಡ್ದ?
ಹೌದು.
ಆ ಇದ್ದ ಮನುಷ್ಯನಿಗನು ಹೊರಗೆ ತೆಗೆದ.
ಹೌದು ಹೌದು.
ಹೊರಗೆ ತೆಗೆದ ಇವ ಅವನ ಹಾದಿ ಹಿಡಿದು ಹಾದ. ಇವ ಏನು ಮಾಡ್ದ? ಸಿಟಿಗೆ ಹೋಗಿ ಏನಾರ ಇನ್ನು ದುಡ್ಕೊಂಡು ರೊಕ್ಕ ಸಂಪಾದನೆ ಮಾಡಿ ಬಡತನ ಮನಿ ಅದ, ಇನ್ನು ಮನ್ಯಾಗ ರೊಕ್ಕ ತಗೊಂಡು ಬರ್ಬೇಕಂತೇಳಿ ದುಡ್ಲಿಕ್ಕೆ ಹೋಗ್ತಾನ.
ಹೌದು.
3 ದಿನ ಹುಡುಕ್ಯಾಡ್ಲಗತ್ತ ಇವನಿಗೆ ಯಾರು ದಗದ ಕೊಡಲ್ರು ಸಿಟಿ ಒಳಗ.
ಹೌದು.
ದೊಡ್ಡ ಪ್ಯಾಟಿ ಒಳಗೆ ಯಾರು ದಗದ ಕೊಡಲ್ರು. ಹೊಟ್ಟಿಗೆ ಒಂದು ತುತ್ತು ಅನ್ನಿಲ್ಲ, 3 ದಿನ ಉಪವಾಸದಾನ.
ಹೌದು.
ಇನ್ನು ಹ್ಯಾಂಗ ಮಾಡಬೇಕು? ಹೆಂಡ್ರ ಮಕ್ಕಳು ತರ್ಕಾಗಲಗತ್ತು. ನಂದೇ ಹೊಟ್ಟಿಗೆ ಇಟ್ಟ ಗತಿ ತ್ರಾಸ ನಡೆದಾದ, ನಮ್ಮ ಮನ್ಯಾಗ ಹೆಂಡ್ರ ಮಕ್ಕಳಿಗೆ ಏನ ತ್ರಾಸ ನಡೆದಿರಬೇಕು, ಏನು ನನ್ನ ಭೋಗದಾಗ ಇದ್ದಂಗೆ ಆಗ್ತದೆ, ಏನು ಹೊಳ್ಳಿ ಊರಿಗೆ ಹೋಗ್ಬೇಕಂತೇಳಿ ಊರಿಗೆ ಹೊಂಟ.
ಹೌದು ಹೌದು.
ದಾರಿ ಅರ್ಧ ಹಾದಿ ಬರ್ತಿದ್ದ, ಇನ್ನು ಅರ್ಧ ಹಾದಿ ಉಳಿದಿತ್ತು ಮನೆಗೆ ಹೋಗೋದು. ತರ್ಕ ಬತ್ತು ಪ್ರಾಣಿಗಳ ಮಾತು ಕೊಟ್ಟದು.
ಹೌದು.
ಅಂಥದ್ದೇನಿನ ಸಂಕಟ ಬತ್ತಂದ್ರೆ ನನ್ನ ಬಲ್ಲಿ ಬಾಪ, ನಿನ್ನ ಋಣ ಮುಟ್ಟಿಸ್ತಂತೇಳಿ ಪ್ರಾಣಿಗಳು ಹೇಳ್ಯಾವ.
ಹಾ ಹಾ.
ಇನ್ನು ಅವು ಋಣ ಮುಟ್ಟಿಸ್ತಾವ, ಏನ್ರ ಮಾಡಿ ನನಗೆ ಬಹಳ ಹೊಸಾಗ್ಯದ, ವನದೊಳಗ ಕ್ವಾಡಗಿನ ಬಲ್ಲಿ ಹೋಗ್ಬೇಕಂತೇಳಿ ಕ್ವಾಡಗಿದ್ದ ವನಕ್ಕೆ ಹೋದ.
ಹೌದು.
ಕ್ವಾಡಗ ಕೂನ್ ಹಿಡಿತು, ಬಾಯಪ್ಪ ಬಾ ಅಂತೇಳಿ ಕರಿತು.
ಹಾ ಹಾ.
ಅಂಥದ್ದೇನು ಸಂಕಟ ಬಂದದ ನಿನಗ, ನಾ ಏನು ಸಹಾಯ ಮಾಡಲಿ? ಏನಿಲ್ಲಪ್ಪ, 3 ದಿನ ಉಪವಾಸಿದ್ದ, ಬಾಯಿ ಒಳಗ ಬರೇ ನೀರು ಕುಡ್ದ ದಿನ ತೆಗಿಲಿಗತ್ತಿದ, ಏನಾರೇ ಹೊಟ್ಟಿಗೆ ಹಾಕಂದ ಬಳಕ ಒಂದು 5 ನಿಮಿಷ ನಿಂದ್ರ ಹೇಳ್ತು ಕ್ವಾಡಗ.
ಹೌದು.
ಟಣ ಟಣ ಹಾರಿ ಗಿಡ ಗಿಡ ಜಿಗಿದಾಡಿ ಹಣ್ಣು ಹಂಪಲ ತಂದು ಕೊಡ್ತು. ಹೊಟ್ಟೆ ತುಂಬ ಹಣ್ಣು ಹಂಪಲ ತಿಂದ ಆನಂದ ಐತಿ ಇವನಿಗೆ.
ಹೌದು.
ನೋಡ್ರಿ, ಬಾಯನ್ ತೆಗೆದದಕ್ಕೆ ಋಣ ಮುಟ್ಟಿಸಲಗತ್ತದ ಕ್ವಾಡಗ.
ಹೌದು.
ಹೇಳ್ತಾನ, ಏನಿಲ್ಲ, ಹುಲಿರಾಜನ ಬಲಿ ನನಗೆ ಒಯ್ದು ಬಿಡು, ಅವನ ಜೊತೆ ಎರಡು ಮಾತವ.
ಏನತ್ತ? ಹೌದು ಹೌದು.
ಹುಲಿ ಇರುವಂತ ಯಾ ಗುಹೆ ಇತ್ತು ಆ ಗುಹೆಕ ಕ್ವಾಡಗ ಒಯ್ದು ತೋರಿಸ್ತು, ಇಲ್ಲೇ ಹುಲಿ ಇರ್ತದ ಹೋಗತ್ತೇಳಿ ಹೇಳಿ ಹೋಗಿ ಬಿಡ್ತು ಕ್ವಾಡಗ. ಹುಲಿ ಎಲ್ಲಿದ ಅಲ್ಲಿ ಈ ಬ್ರಾಹ್ಮಣ ಹೋದ, ಬಿಡುವ ಬ್ರಾಹ್ಮಣ ಇದ್ದ. ಹೋದ ಬಳಕ ಹುಲಿ ಎತ್ತದ, ಅಂತ ಏನು ಸಂಕಟ ಬಂದದು?
ಹೌದು.
ಎದಕ್ಕಾಗಿ ಬಂದಿದೆಪ್ಪ, ನಾ ಯಾನ ಋಣ ಮುಟ್ಟಿಸ್ಲಿ ಹೇಳು, ಬಾಯಿಂದ ನನಗೆ ನೀ ತೆಗೆದಿದ್ದಿ, ನಿನ್ನ ನಾ ಋಣ ಮುಟ್ಟಿಸ್ತ.
ಹೌದು.
ಏನಿಲ್ಲ, 3-4 ದಿನ ಆಯ್ತು ದೊಡ್ಡ ಸಿಟಿ ಒಳಗೆ ದುಡಿಲಿಕ್ಕೆ ಹೋಗಿದ ಕರಿ ಯಾರ ದಗದ ಹಚ್ಚಿಲ್ಲ, ನನ್ನ ಬಲ್ಲಿ ದುಡ್ಡಿಲ್ಲಪ್ಪ, ಹ್ಯಾಂಗ ಮಾಡ್ಲಿ ಅಂತೇಳಿ ದಿಂಗ ಬರೋದು ಮುಂದೆ ಯಾನು ಕಾಣಿಸಲಾಗ್ಯದ ನಿನ್ನ ಬಲಿ ಬಂದಿದ್ದ.
ಹೌದು ಹೌದು.
ಅವಾಗ ಹುಲಿ ಹತ್ತು, ಏ ನಿಂದ್ರತ್ತದು.
ಹಾ ಹಾ.
ಗುಹೆದೊಳಗ ಹೋಗಿ ಒಂದು ಬಂಗಾರದ ಚಂದ್ರಹಾರ ತಂದು ಕೊಡ್ತು.
ಹೌದು ಹೌದು, ಬ್ರಾಹ್ಮಣಗ.
ಬ್ರಾಹ್ಮಣನ ಕೈಯಾಗ.
ಹೌದು.
ಗುಹೆದೊಳಗಿನ ಹೋಗಿ ಬಂಗಾರದ ಚಂದ್ರಹಾರ ತಂದು ಕೊಡ್ತು. ಆನಂದ ಆಗ್ಲಗತ್ತಿ ಇವನಿಗೆ.
ಹೌದು.
ಇವ ಅಂದ, ಇದು ಚಂದ್ರಹಾರನೇ ನನಗೆ ಕೊಟ್ಟಾನ, ನಾ ಇಲ್ಲಿದ ಮನೆಗೆ ಹೋಗಬಾರ್ದು, ಅತ್ಣಿ ಬೆಳಗಾವಂತ ಸಿಟಿ ಒಳಗೆ ಇದು ಮಾರಿ ವ್ಯಾಪಾರ ಮಾರಿ ರೊಕ್ಕ ತಗೊಂಡು ಹೋಗ್ಬೇಕು, ಇದ್ರದಂತೂ ಬೆಲೆ ನನಗೆ ಕಟ್ಟಲಕ್ಕೆ ಬರಲ್ಲ, ಬಾಯಂದ ನಾ ಪತ್ತರಗ ತೆಗೆದಿದ ಅವ ಇದರ ತಕ್ಕೆ ನನಗ ಬೆಲೆ ಇಸುಡ್ತಾನ ಅಂತೇಳಿ ಅವ ಇದ್ದ ಜಾಗಿಗೆ ಹೋಗುತ್ತಾನ.
ಹೌದು. ಹೌದು ಹೌದು.
ಮನೆ ಒಳಗ ಹೆಂಡತಿ ಜೊತೆ ಊಟಕ್ಕೆ ಕೂತಾನಿವ, ಹೆಂಡತಿ ಅಡಿಗೆ ಮಾಡ್ಲಕತ್ತಾಳ.
ಹೌದು.
ಯಾರು?
ಪತ್ತಾರ.
ಪತ್ತಾರ.
ಹೌದು.
ಇವ ಹೋದಾಳಗ ಊಟದ ತಾಟ ಸರಸಿಟ್ಟ, ಬಾ ಬಾ ಅಂತೇಳಿ ನೀರು ಕೊಟ್ಟ. ಒಳಗೆ ಹೋಗಿ ಕೂತ್ ಬಳಕ, ಏನಪ್ಪ ಏನ ತೆಗೆದಿದ್ದಿ ನನ್ನ ಕಡೆ ಕೆಲಸ?
ಹಾ ಹಾ.
ಅವಾಗ ಪತ್ತರಿಗೆ ಹೇಳ್ತಾನ, ನನ್ನ ಬಲ್ಲಿ ಒಂದು ಚಂದ್ರದ ಹಾರದ ಬಂಗಾರದು.
ಏನತ್ತ? ಹೌದು ಹೌದು, ಬ್ರಾಹ್ಮಣ ಹೇಳ್ತಾನ.
ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ನನಗೆ ಬರಲ್ಲಪ್ಪ, ಬೆಳಗಾವ ಅಂತ ಸಿಟಿ ಒಳಗೆ ಒಯ್ದು ಅದರ ಮಾರಾಟ ಮಾಡಿ ನನಗೆ ಹೆಚ್ಚಾನ ಹೆಚ್ಚ ರೊಕ್ಕ ಬರಂಗ ನನಗೆ ವ್ಯಾಪಾರ ಮಾಡಿ ಕೊಡು.
ಹೌದು ಹೌದು.
ನೀ ಪತ್ತರಿದ್ದಿ.
ಹೌದು.
ಯಾಕಾಗಲಿ ತಾ ಅಂದವ. ತನ್ನ ಪಿಶವಿ ಒಳಗಿಂದ ಆ ಹುಲಿ ಕೊಟ್ಟಂತದ ಏನು ಚಂದ್ರದ ಹಾರ ಇತ್ತು, ಹಾರ ಆ ಪತ್ತರ್ನ ಕೈಯಾಗ ಕೊಟ್ಟ ಬಳಕ ಪತ್ತರ ನೋಡ್ದ ಆಶ್ಚರ್ಯಗಳಿತವಾದ.
ಹೌದು. ಹೌದು ಹೌದು ಹೌದು.
ಹೊಳಿಸಾಡಿಸಿ ನೋಡ್ಲಗತ್ತ ಪತ್ತರ.
ಹಾ ಹಾ.
ಅಂದ, ಓಹೋ, ಇದು ಹಾರ ನನ್ನ ಬಲ್ಲಿದೆ ಹೋಗ್ಯದ, ಹೊಳ್ಳಿ ನನ್ನ ಬಲ್ಲಿ ಬತ್ತಲ್ಲ.
ಹೌದು ಹೌದು ಹೌದು.
ಇದು ಹಾರ ರಾಜನ ಮಗ ರಾಜಕುಮಾರನ ಕೊರಳಾಗ ಶೋಭಾಸ್ತದ ಅಂತೇಳಿ ರಾಜ ನನ್ನ ಕೈಲಿ ಮಾಡ್ಲಿಕ್ಕೆ ಹಚ್ಚಿದ. ನಾನೇ ರಾಜಕುಮಾರ್ಗೆ ಒಯ್ದು ಹಾರ ರಾಜಕುಮಾರನ ಕೊಳ್ಳಾಗ ಹಾಕಿ ಬಂದಿದ್ದ.
ಹೌದು ಹೌದು.
ಅದ್ರ ಬೆಲೆ ರಾಜರು ನನಗೆ ಕೊಟ್ಟಿರು.
ಹಾ.
ಖರೆ ರಾಜಕುಮಾರ ತೀರಿ ಹೋಗ್ಯಾನ, ನನ್ನ ಮಗ ಹ್ಯಾಂಗ ಸತ್ತಾನ ಅನ್ನೋದು ಗೊತ್ತಿದ್ದಿತ್ತಲ್ಲ. ಯಾವ ನನ್ನ ಮಗನ ಪತ್ತೆ ಕಂಡ ಹಿಡಿತೀರಿ, ಅವನಿಗೆ 10 ರತ್ನದ ಹಳ್ಳ ಕೊಡುತ್ತ ಅಂತೇಳಿ ಡೊಂಗರ ಸಾರಿದ ರಾಜ.
ಹೌದು ಹೌದು.
ಇವ ಓಡ್ಕೋತ ಅದೇ ರತ್ನ ಚಂದ್ರ ಹಾರ ತಗೊಂಡು ಓಡ್ಕೋತ ರಾಜನ ಬಳಿ ಹೋದ ಬಂಧುಗಳೇ.
ಹೌದು ಹೌದು ಹೌದು.
ನೋಡ್ರಿ, ಇವ ಬೆಲೆ ಮಾರಿ ನನಗೆ ದುಡ್ಡು ಕೊಡು ಅಂತೇಳಿ ಇವ ಇವನ ಕೈಯಾಗ ಕೊಟ್ಟಾನ.
ಹಾ ಹಾ. ಅವ ಎಲ್ಲಿ ಒಯ್ದ?
ಅವ ಒಯ್ದ ರಾಜನ ಬಲೆ, ಓ ರಾಜರ, ನಿಮ್ಮ ಮಗ ಸತ್ತ ನೋಡ್ರಿ, ಸತ್ತದ ಗುರುತು ನನಗೆ ಸಿಕ್ಕಾದ, ಆರೋಪಿಗನು ಹಿಡ್ಕೊಂಡು ಕುತ್ತಿದ ಅಂದವ.
ಹಾ ಹಾ. ಹೌದು. ಹೌದು ಹೌದು.
ಹ್ಯಾಂಗ ಇದು ನೋಡ್ರಿ, ಚಂದ್ರಧಾರ ನಿಮ್ಮ ಮಗನ ಕೊಳ್ಳಂದಿ ಅದ.
ಹೌದು.
ರಾಜನ ಮಗ ರಾಜಕುಮಾರ ಬ್ಯಾಟಿ ಆಡುವಾಗ ಅರಣ್ಯದೊಳಗ ಹುಲಿ ಬಾಯಾಗ ಸಿಕ್ಕು ಪ್ರಾಣ ಬಿಟ್ಟಿದ. ಹುಲಿ ಎಲ್ಲ ತಿಂದಿತ್ತು, ಅದೇ ಏನೋ ಚಂದ್ರದ ಹಾರಿತ್ತು ಒಯ್ದು ಗುಹೆದಾಗ ಇಟ್ಟಿತ್ತು.
ಹೌದು ಹೌದು.
ಆದ್ರ ಇದ್ರದ ಆರೋಪಿ ಆದ್ರೆ ಯಾರ ಮ್ಯಾಗ ಬತ್ತು?
ಯಾರ ಮ್ಯಾಗ?
ಬಡುವ ಬ್ರಾಹ್ಮಣನ ಮ್ಯಾಗ ಬತ್ತು.
ಹೌದು ಹೌದು.
ರಾಜ ಅಂದ, ಇದು ನನ್ನ ಮಗನ ಕೊರಳಂದೆ ಹಾರದ.
ಹೌದು.
ಆ ಯಾವ ಈ ಹಾರ ತಗೊಂಡು ಬಂದಾನ ಅವನಿಗೆ ಹಿಡ್ಕೊಂಡು ಬರ್ರಿ ಅಂದ. ಎಲ್ಲೇನಂತೆ ಪತ್ತರ್ಗ ಕೇಳಿದಾಗ ನನ್ನ ಮನ್ಯಾಗ ಅದಾನ ಅಂದಾಗ 4 ಮಂದಿ ಸೇವಕರಿಗೆ ಒಯ್ದು ಬಿಟ್ಟು ಹಿಡ್ಕೊಂಡು ತಂದ್ರಿ ಕಟ್ಟಿ.
ಹೌದು ಹೌದು.
ತಂದ್ರು. ನಾಳೆ ಸೂರ್ಯ ಹೊಂಟ ಬಳಕ ನೋಡ್ರಿ, ನಾಳೆ ಸೂರ್ಯ ಹೊಂಟ ಬಳಕ ಇವನಿಗೆ ಗಲ್ಲ ಶಿಕ್ಷೆ ಅಂತೇಳಿ ರಾಜಂದ ರಾಜಾಜ್ಞೆ ಆಯ್ತು.
ಹೌದು.
ಇನ್ಯಾಗ ಮಾಡೋದ್ರಿ? ಎಲ್ಲರಿಗೆ ನಂಬೋ ಖರೆ, ಮನುಷ್ಯಾಗ ನಂಬಬೇಡ ತಿಳಿ ಪ್ರಾಣಿಗಳು ಹೇಳಿವು.
ಹೌದು ಹೌದು.
ನಂಬಿ ಅವನಿಗೆ ಯಾನ ಭಯ ಅಂದ ಹೊರಗೆ ತೆಗದ ಅದರ ಪ್ರತಿಫಲ ಸಿಗುತ್ತೆ ನನಗಂದವ.
ಹೌದು ಹೌದು. ಮೋಸ ಹೋಯ್ತು.
ಇನ್ ಹ್ಯಾಗ ಮಾಡೋದು? ಸರ್ಪ ಹೇಳಿತ್ತು, ನಿನ್ನ ಸಂಕಟ ಬಂದಾಗ ನನಗೆ ಬರೇ ನೆನಸು, ನೀ ಎಲ್ಲಿ ಇದ್ದೆ ಅಲ್ಲಿಗೆ ನಾ ಬರ್ತಂತೇಳಿ ಸರ್ಪ ಹೇಳಿತ್ತು.
ಹೌದು.
ಮರುದಿವಸ ಇವನಿಗೆ ಫಾಸಿ ಆಗೋದಿತ್ತು.
ಹೌದು ಹೌದು.
ಸರ್ಪದ ಧ್ಯಾನ ಮಾಡ್ತಾನ.
ಹಾ ಹಾ.
ಅವಾಗ ಸರ್ಪ ತಕ್ಷಣ ಅವನ ಯಾ ಕೋಲ್ಯಾಗೆ ಅವನಿಗೆ ಬಿಟ್ಟಿದ್ರ ಆ ಕೋಲ್ಯಾಗ ಹೋಗುತ್ತದ.
ಹೌದು.
ಕೇಳ್ತಾನ ಬ್ರಾಹ್ಮಣ, ಯಪ್ಪ ನನಗಿದ್ರಂದ ಏನ್ರ ಮಾಡಿ ಉಣಸು, ಎದಕ್ಕಾದಾಗ ನನ್ನ ನೆನೆಸಿದೆ ಅಂತೇಳಿ ಸರ್ಪ ಕೇಳ್ತದ.
ಹಾ ಹಾ. ಏನ್ ಹೇಳ್ದ?
ಏನಿಲ್ಲ, ನೀವೆಲ್ಲ ಹೇಳಿದ್ರಿ ಆ ಮಾನವನಿಗೆ ನಂಬಬೇಡ ಅಂತೇಳಿ ಹೇಳಿದಿ ಖರೆ, ನಾ ಅವನ ಮ್ಯಾಗ ವಿಶ್ವಾಸ ಇಟ್ಟು ನಂಬಿದ, ನನಗೆ ಮೋಸ ಮಾಡಿ ರಾಜನ ಕೈಯಾಗ ಕೊಟ್ಟಾನ.
ಹೌದು.
ನಾಳೆಗೆ ಹೊತ್ತ ಹೊಂಡ್ರದಾಗ ನನಗೆ ಗಲ್ಲ ಶಿಕ್ಷೆ ಅದ.
ಹೌದು ಹೌದು.
ನೋಡ್ರಿ ಬಂಧುಗಳೇ, ಹೊತ್ತ ಹೊಂಡೂರ್ದಾಗ ನನಗೆ ಗಲ್ಲ ಶಿಕ್ಷೆ ಅದ, ಇದ್ರಂದ ನನಗೆ ಉಳಿಸತ್ತೇಳಿ ಸರ್ಪ ಕೇಳದ ಬಳಕ ಸರ್ಪ ಹೇಳತ್ತದ, ಇದ್ರಾಗ ಉಳಿಸ್ಬೇಕಂದ್ರೆ ನಿನ್ನ ಕೈಯಾಗೆ ಅದ.
ಏನತ್ರಿ? ಹೌದು ಹೌದು.
ಏನದ? ರಾಜನ ಪಟ್ಟದ ರಾಣಿ ರಾಣಿ ಸಾವಿತ್ರಿ ಮಗ್ಗಲ ಕೋಲ್ಯಾಗ ಮನೆಗ್ಯಾಳ.
ಹೌದು.
ನಾವು ಹೋಗಿ ಅಕ್ಕಿಗೆ ಕಸ್ತ, ಅಕ್ಕಿಗೆ ದಂಶ ಆಗತ್ತದ.
ಹೌದು.
ದಂಶ ಆಗ್ತದ, ನಾ ಹೋಗಿ ಬಿಡ್ತಾ. ನಾನಾನಂತ ತತ್ತ ಯಾನ ಪಂಡಿತರದಾರ, ವೈದ್ಯರು ಬಂದು ಔಷಧ ಹಚ್ಚಿ ಇಸ ಇಳಿಸ್ಬೇಕತ್ತಾರ, ಇಸ ಇಳ್ಯಂಗಿಲ್ಲ.
ಹೌದು. ಹೌದು.
ನಿಂದ ಕೈ ಅಕ್ಕಿನ ಹಣಿ ಮ್ಯಾಗ ಯಾವಾಗ ಒಯ್ದು ಇಡ್ತಿ ಅವಾಗ ಅಕ್ಕಿನ ಇಸ ಇಳಿತದ. ಇದಿಟ್ಟು ಕೆಲಸ ಮಾಡು.
ಹೌದು ಹೌದು.
ಯಾಕಾಗಲ್ಲಂದ.
ಹಾ ಹಾ.
ಸರ್ಪ ಹೋಗಿ ರಾಣಿಗೆ ಕಚ್ಚಿ ಕಿಟಕಿಂದ ಹೋಗಿ ಬಿಡ್ತು. ದಾಸಿಯರು ನೋಡಿದ್ರು, ರಾಣಿ ಸಾಹಿತಿಗೆ ಸರ್ಪ ಕಡಿತು, ಸರ್ಪ ಕಡಿತು, ಸರ್ಪ ಕಡಿತು ಅಂತೇಳಿ.
ಹೌದು ಹೌದು.
ಬಾಯಿಗೆ ಬುರುಗು ಬರ್ಲಗತ್ತು.
ಹಾ ಹಾ.
ರಾಣಿ ಸಾಹಿತಿ ಗಾಬರಿ ಬಿದ್ದಳು, ಪಲಂಗದ ಮ್ಯಾಗ ಮನೆಗೆ ಬಿಟ್ಟಳು.
ಹೌದು.
ಮೂರ್ಛೆ ಹೋದಂಗೈತ್ರಿ, ಪ್ರಾಣ ಪಕ್ಷಿ ಹಾರಿ ಹೋದಂಗಾಯ್ತು. ಎಲ್ಲರೂ ರಾಜರಿಗೆ ಹೋಗಿ ಯಾರು ದಾಸಿಯರು ಹೇಳುತ್ತಾರ, ಆ ರಾಜರ ರಾಣಿ ಸಾಹಿತಿಗಂತೂ ಸರ್ಪ ಕಡದಾದ, ಏನು ಮಾಡಿ ಉಳಿಸ್ತೀರಿ ನೋಡ್ರಿ ಅಂದಾಗ, ಡೊಂಗರ ಸಾರದ ರಾಜ ಯಾವ ಖ್ಯಾತ ಖ್ಯಾತ ವೈದ್ಯದಾನ, ಯಾವ ಮಾಂತ್ರಿಕದಾನ, ತನ್ನ ಮಂತ್ರ ಶಕ್ತಿಯಿಂದ ಔಷಧ ಶಕ್ತಿಯಿಂದ ನನ್ನ ಪಟ್ಟದ ರಾಣಿ ಇಸ ಯಾವ ಇಳಿಸ್ತಾನ ಅವನಿಗೆ 100 ರತ್ನದ ಹಳ್ಳ ಕೊಡ್ತತ್ ಹೇಳ್ದ.
ಏನತ್ತ? ಹೌದು ಹೌದು, ಹಾವು ಕಡ್ದದ. ಹಾ ಹಾ. ಹೌದು. ಹೌದು ಹೌದು ಹೌದು.
ಖರೆ ಎಷ್ಟೋ ಸಾವಿರಾರು ಗಟ್ಲೆ ತತ್ವಜ್ಞಾನಿಗಳು ಯಾರು ವೈದ್ಯರು ಬಂದರು, ಪಂಡಿತರು ಬಂದರು, ಮಾಂತ್ರಿಕಗಳು ಬಂದರು, ಏನ ಮಾಡಿದ್ರು 3 ದಿನಗಟ್ಲೆ ನಡ್ಲಿಗತ್ತ ಇಸ ಇಳಿಯಲ್ದು.
ಹೌದು. ಹೌದು.
ಇನ್ನು ಇವನಿಗೆ ಗಲ್ಲ ಶಿಕ್ಷೆ ಆಗೋದಿತ್ತು ನೋಡ್ರಿ.
ಹಾ ಹಾ.
ಇವ ಇರುವ ಕೋಲಿಗೆ ಇಬ್ರು ದ್ವಾರ ಪಾಲಕರಿದ್ರು, ಇಬ್ರು ದ್ವಾರ ರಕ್ಷಕಿದ್ರು.
ಹೌದು ಹೌದು. ಹೌದು.
ಅವ್ರಿಗೆ ಇವ ಕತ್ತಿಲ ಕೋಲ್ಯಾಗ ಹೇಳ್ತಾನೆ, ಏನಪ್ಪ ರಾಣಿ ಸಾಹೇಬತ್ತಿದ ಇಸ ಇಳಿತೇನೋ?
ಹಾ ಹಾ.
ಏ ಇಳದಿಲ್ಲ, ನನಗೆ ಬಿಡ್ತೀಯೇನೋ, ನಾ ಇಸ ಇಳಿಸ್ತಂದವ.
ಹೌದು.
ನೀ ಇಸ ಇಳಿಸ್ತೀ ಅಂದ್ರ ಅವರು ಸೇವಕರು ಹೋಗಿ ರಾಜ ಸಾಹೇಬಗ ಕೇಳಿ ಬರ್ರಿ, ರಾಜರಿಗೆ ಕೇಳಿ ಬರ್ರಿ ಏನತ್ತಾರ ನೋಡೋಣ ಅಂದಾಗ ಹೋಗಿ ರಾಜರಿಗೆ ಕೇಳಿದ್ರು, ಯಾವನಿಗೆ ಗಲ್ಲ ಶಿಕ್ಷೆ ಆಗುದದು ನೋಡ್ರಿ, ಅವ ರಾಣಿ ಸಾಹೇಬತ್ತಿದ ಇಸ ಇಳಿಸ್ತಂದಾನ, ಹಿಂಗ ತಗೊಂಡು ಬರ್ರಿ ಅವನಿಗೆ ಅಂದ್ರ ಅವ್ರು ತಂದ್ರು.
ಹಾ ಹಾ. ಹೌದು. ಹೌದು. ಹಾ ಹಾ.
ತಂದ ಬಳಕ ರಾಜರ ಆಜ್ಞೆ ಮಾಡ್ತಾರ, ಒಂದ್ ವೇಳೆ ರಾಣಿ ಸಾಹೇಬತ್ತಿದ ಇಸ ಇಳಿಲಿಕ್ಕಂದ್ರ ಮಗನ ನಿನ್ನ ಶಿರಚ್ಛೇದನ ಮಾಡ್ತಂದ್ರು.
ಏನತ್ತ? ಹಾ ಹಾ.
ಯಾಕಾಗಲಿ ಅಂದವ.
ಹೌದು.
ಹೋಗಿ ರಾಣಿ ಸಾಹೇಬತಿ ಇರುವಂತ ಪಟ್ಟದ ರಾಣಿ ಯಾರ ಕೋಲ್ಯಾಗ ಮನೆಗಿಳ ಆ ಕೋಲಿಗೆ ಹೋದ, ತನ್ನ ಹಸ್ತ ಆಕಿನ ಹಣಿ ಮ್ಯಾಗ ಇಟ್ಟ ಇಸದ ಬಾಧೆ ಇಳಿದು ಎದ್ದು ಕುತ್ತಳತ್ತ ಬಂಧುಗಳೇ, ಎದ್ದು ಕುತ್ತಳತ್ತ.
ಹೌದು ಹೌದು ಹೌದು.
ಎದರಿಂದ?
ಇದು
ಪ್ರಾಣಿಗಳಿಂದ ಅವಂದು ಪುನರ್ಜನ್ಮ ಬತ್ತಲಿ.
ಹೌದು.
ರಾಜರು ಅವನಿಗೆ 100 ರತ್ನದ ಹಳ್ಳ ಕೊಟ್ಟು ಗಲ್ಲ ಶಿಕ್ಷಾದೊಳಗಿಂದ ಮುಕ್ತಿ ಮಾಡಿದ್ರು.
ಹೌದು.
ಅದರಂತೆ ಒಂದು ಪ್ರಾಣಿಗಳಲ್ಲಿ ಬುದ್ಧಿ ಅದ ಕರೆ, ನಮ್ಮಲ್ಲಿ ಬುದ್ಧಿ ಇಲ್ಲ.
ಮಾನವರಲ್ಲಿ ಬುದ್ಧಿ ಇಲ್ಲ. ಹೌದು ಹೌದು.
ಯಾಕೆ ಈ ಮಾತು ಹೇಳೋದದ?
ಯಾಕ್ರಿ ಪಾಪ?
ಅರಿವಿನ ಜನ್ಮಕ್ಕ ಹುಟ್ಟಿ ಬಂದರು ಪ್ರತಿ ಹೆಜ್ಜೆಗೆ ಮರುವಿಗೆ ಬೀಳತ್ತದ.
ಹೌದು ಹೌದು.
ಬರೇ ಎಲ್ಲ ನಂದು ನಂದನುವ ವ್ಯಾಮೋಹದೊಳಗೆ ಅಂಟಗೊಂಡಾದ ಕರೆ, ಇದಕ್ಕಿನ್ನೂ ಅರಿವು ಬರಲ್ದು.
ಹೌದು. ಹೌದು.
ಅದಕ್ಕೆ ವಿಷಯ ನಡೆದದ ಸಿದ್ದಟ್ಟಿಗೆ ಒಳಗ.
ಹೌದು ಹೌದು.
ಮುಗಳಾಳ ಸುಮಿತ್ರಬಾಯಿ ವಿಷಯ ಮಾತಾಡಿದಳು.
ಏನತ್ತ?
ಯಾವ ನಡಹಟ್ಟಿ ನಾಗರಾಯಗೌಡ ಅಂಶದ ಮುತ್ತೆ 80 ವರ್ಷ ನಮ್ಮಪ್ಪನ ಮುದುಕನ ರೂಪ ತೊಟ್ಟ ಬಂದ ಬಳಿಕ
ಹೌದು. ಹಾ ಹಾ.
ಕನ್ಯಾ ಕುಡಲ ಅಂತೇಳಿ ಧಿಕ್ಕಾರ ಮಾಡದ ಬಳಿಕ ಕಾಡಾಟ ನಡ್ಲಿಗತ್ತು.
ಹೌದು.
ಕಾಡಾಟ ನಡೆದ ಸಮಯದೊಳಗ ಬಿಬಿ ಫಾತಿಮಾ ಸದರಗಿರಿ ಪಟ್ಟಣಕ್ಕೆ ಹೋಗಿ ಬಿಬಿ ಫಾತಿಮಾಗ ದೇವರ ಕೇಳಿದಾಗ ಅವಾಗ ನಡಟ್ಟಿ ನಾಗರಾಯಗೌಡ ಇಸ್ರಿ ಮಾಣಕವನ ಕಾಡಾಟ ತೆಗದ ತಿಳದಿ.
ಹಾ ಹಾ. ಹಾ.
ಸುಮಿತ್ರಬಾಯಿ, ನಿನಗೆ ಯಾರು ಹೇಳಿದ್ರು ಇಸ್ರಿ ಮಾಣಕವನ ಕಾಡಾಟ ಅಂತೇಳಿ?
ಹೌ. ಹಾ ಹಾ.
ಸುಮ್ಮನೆ ಎಲ್ಲ ಕವಿದ ಇಸ್ರಿ ಮಾಣಕವನ್ನ ಹಚ್ಚುದು.
ಹೌದು.
ಬಾರಾಮತಿ ಗೌಡ್ರು ಮಾಡುವ ಪವಾಡದೊಳಗೆ ಇಸ್ರಿ ಮಾಣಕವ ಬರ್ತಾಳ.
ಹೌದು.
ಅಂಶದ ಮುತ್ಯನ ಸಿದ್ಧಟಿಗೆ ಒಳಗೆ ಇಸ್ರಿ ಮಾಣಕವ ಬರಂಗಿಲ್ಲ.
ಹೌದು ಹೌದು ಹೌದು.
ನೀ ಏನ್ ಹೇಳ್ದಿ?
ಹಾ.
ಇಸ್ರಿ ಮಾಣಕವ ಅವಂದು ಅಕ್ಕಿಂದ ಕಾಡಾಟ ಬಯಲು ಮಾಡೋದಿತ್ತು.
ಹೌದು.
ಅಲ್ಲಿ ಕೂಸಿನ ಏನು ಮಾಡ್ಬೇಕಾಗ್ಯದ? ಆ ಹುತ್ತಿ ಕುಡಬೇಕಾಗ್ಯದ.
ಹೌದು ಹೌದು.
ಅಲ್ಯಾನ ಇಸ್ರಿ ಮಾಡ್ಕವಂದ ಯಾನ ಆ ಹುತ್ತಿ ಕುಡುದಿಲ್ಲ ಅಲ್ಲಿ.
ಹೌದು.
ಸದರಗಿರಿ ಪಟ್ಟಣಕ್ಕೆ ಹೋಗಿ ಬಿಬಿ ಫಾತಿಮಾಗ ದೇವರ ಕೇಳದ ಬಳಕ ಜಡಿ ಬಿಚ್ಚಿ ಬಿಬಿ ಫಾತಿಮಾ ನುಡಿ ಮಾಡ್ತಾಳ.
ಹಾ ಹಾ.
ಗೌಡ, ಮಂಗಳಾರ ಮನಿ ಸಾರಿಸು, ರಂಗ ಕುಂಭ ಹಾಕು, ಜಗಲಿ ಮ್ಯಾಗ ಎಡಕ ಬಲಕ ಸಮಯ ಹಚ್ಚು, ಜಡಿ ಕಂದನ ತಂದು ಜಗಲಿ ಮ್ಯಾಗ ಠಾರ ಹೊಡೆದೆ ಅಂದ್ರೆ ನಿನ್ನ ಕಾಡಾಟ ದೂರ ಆಗತ್ತದ.
ಹೌದು. ಹಾ ಹಾ. ಹೌದು ಹೌದು ಹೌದು.
ಇಲ್ಲೆಲ್ಲಿ ಬರ್ತಾಳೆ ಇಸ್ರಿ ಮಾಡ್ಕವ?
ಇದು ಎಲ್ಲಿಲ್ಲದು?
ಅದು ಅಲ್ಲಿ, ಅದು ಬಾರಾಮತಿ ಕಡೆ ಅದು.
ಹೌದು.
ಇಲ್ಯಾಕೆ ಬರ್ತದ? ಅಲ್ಲಿದಿಂದ ಈ ಕಡೆಗೆ ಪಾವಾಡ ಮಾಡ್ಕೋತ ಬಂದ ಇಸ್ರಿ ಮಾಡ್ಕೊಂಡು ಹಬ್ಬ ಹುಡ್ಕೋತ ಬಂದ ಅದ.
ಹೌದು.
ಮೇಲನಾಡದ ಗೌಳಿಗ್ಯಾರಿಂದ ಇಸ್ರಿ ಮಾಡ್ಕೊಂಡು ಹಬ್ಬ ತಯಾರಾಗ್ಯದ.
ಹಾ ಹಾ.
ಅದು ಇರ್ಲಿ.
ಹೌದು.
ಇಲ್ಲಿ ವಿಷಯ ಏನು ಕೇಳ್ಯಾಳ?
ಏನ್ರಿಪ್ಪ ವಿಷಯ?
ಯಾವ ನಾಗರಾಯಗೌಡ, ನಡಟ್ಟಿ ನಾಗರಾಯಗೌಡ ಬಡವಿ ನೀಲಮ್ಮನ ಜಡಿ ಕೂಸಿಗೆ ತಂದೆ ಅನ್ನ ಠಾರ ಹೊಡೆದ ನೋಡು.
ಹೌದು. ಹಾ ಹಾ.
ಆ ಜಡಿ ಕೂಸ ಎಷ್ಟು ವರ್ಷದಿಂದಿತ್ತು, ಆ ಕೂಸಿನ ಹೆಸರು ಏನು?
ಹೌದಾ?
ಅದಕ್ಕ ನನಗ ಮತ್ತಿಗೆ ನೆಲಕದಟ್ಟು.
ಹೌದು.
ನಮ್ಮ ಮಟ್ಟ ಮನೆ ಒಳಗ ಇನ್ನೂ ತಕ ಅದೇ ಹೇಳ್ಕೊತ ಬಂದಾರ, ನಾವು ಅದು ಬಿಟ್ಟು ಮತ್ತೊಂದು ಹೇಳೋದು ಇಲ್ಲ.
ಹೌದು.
ಆ ಏನ ಜಡಿ ಕೂಸ ಅಂಗಳದೊಳಗೆ ಆಡ್ತಿತ್ತು. ಬಡವಿ ನೀಲಮ್ಮ ಇನ್ನೊಬ್ಬರ ಹೊಲಕ್ಕ ಅಡವಿ ಕೂಲಿ ಕೆಲಸಕ್ಕೆ ಹೋಗಿದಳು ನೋಡು.
ಹಾ ಹಾ.
ಅಕ್ಕಿ ನೀಲಮ್ಮ ತಾಮಟಿಗೆರ ಪೈಕಿ ಇದ್ದಳು.
ಹೌದು.
ಅಕ್ಕಿನ ಕೂಸಿಗೆ ಜನ್ಮ ಕೊಟ್ಟು ಗಂಡ ತೀರಿ ಹೋಗಿದ್ದ ಹೆಣ್ಮಗಳು ರಂಡು ಮುಂಡಿ ಹೆಣ್ಮಗಳಿದ್ದಳು.
ಹೌದು.
ಹೌದಿಲ್ಲ?
ಹೌದು.
ಅಕ್ಕಿ ವಿಧವೆ ಹೆಣ್ಮಗಳಿದ್ದಳು.
ಹಾ ಹಾ.
ಆ ಜಡಿ ಕೂಸ ಎಷ್ಟು ವರ್ಷದಿಂದಿತ್ತಂದ್ರ 3 ವರ್ಷದಿಂದಿತ್ತು. ಆ ಕೂಸಿಗೆ ಮನ್ಯಾಗ ಬಿಟ್ಟು ಇನ್ನೊಬ್ರ ಅಡವಿಗೆ ಕೂಲಿ ಕೆಲಸಕ್ಕೆ ಹೋಗಿದಳು.
ಹೌದು.
ಆ ಕೂಸನ್ನ ನಾಗರಾಯಗೌಡ ತನ್ನ ಜಗಲಿ ಮ್ಯಾಗ ತಂದು ಠಾರ ಹೊಡೆದಾನ. ಆ ಕೂಸಿನ ನಿಜವಾದ ಹೆಸರು ಏನಂದ್ರ ನಿಂಗಣ್ಣ ಅನ್ನುವ ಕೂಸಿನ ಹೆಸರದ.
ಹೌದು ಹೌದು, ನಿಂಗಣ್ಣ.
ಖರೆ.
ದುಃಖ ಮಾಡಿ ಅಳುವಾಗ ಕುಮಾರ ಕುಮಾರ ಅಂತೇಳಿ ದುಃಖ ಮಾಡಿ ಅಳುತ್ತಿದ್ದಳು.
ಹೌದು ಹೌದು.
ಕರೆ ಕೂಸಿನ ಹೆಸರ ನಿಂಗಣ್ಣ.
ಹೌದು.
ಅದರಂತೆ ಏನು ಅದರಂತೆ ಇಲ್ಲೇ ಕೇಳುವುದದ ತಂಗಿಗೆ.
ಹಾ ಹಾ. ಏನು ಕೇಳೋದದ್ರಿ?
ಇಶಾಕ್ ಇಶಾಕ್ ಹತ್ಯಾದ ಜಗಳ, ಬಿದ್ದದ ಮಾತಿಗೆ ಮಲವ.
ಹೌದು. ಹಾ ಹಾ.
ಇಲ್ಲಿ ಏನ ಕೇಳುವುದದ?
ಏನ್ ಕೇಳ್ತೀರಿ?
ಯಾವ ಮೇಲ್ನಾಡದ ಗೌಳಿಯಾರು ದನಗಳ ಮೈಸ್ಕೋತ ಮೈಸೋತ ಬಂದಿದ್ರು ಬಾರಾಮತಿ ತೇರಾಮತಿಗೆ.
ಹೌದು.
ಅವಾಗ ಗೌಡ್ರ ಒಂದ ಕುರುಣದೊಳಗ ದನಗಳ ಬಿಟ್ಟು ಇಸ್ರಿ ಮಾಡ್ಕವನ ಹಬ್ಬ ಹಾಕಿದ್ರು.
ಹಾ ಹಾ.
ಸಾಮ್ರೇಗೌಡ ತುಕ್ಕಪ್ರೇಗೌಡರು ಕುದುರೆ ಮ್ಯಾಗ ಕೂತು ನೋಡಿ, ನಮ್ಮ ಆಜ್ಞೆ ಇರ್ಲಾರ್ದೆ ಮಧ್ಯರಾತ್ರಿ ಒಳಗ ಯಾರ ಬಂದು ನಮ್ಮ ಹೊಲದಾಗ ದನಗಳು ಬಿಟ್ಟಾರ ಅಂತೇಳಿ ಹೋಗಿ ನೋಡುತ್ತಾನ ಇಸ್ರಿ ಮಾಣಕವನ ಹಬ್ಬ ಹುಡುದಾಗ್ಯದ.
ಹೌದು ಹೌದು.
ಅಲ್ಲಿ ಒಂದು ರಂಗಿನ ಮೂಲಿ ನೋಡ್ರಿ, ಅಲ್ಲಿ ಒಂದು ರಂಗಿನ ಮೂಲಿ ಬೇಡದ್ರು, ನಮ್ಮ ಆಜ್ಞೆ ಇಲ್ಲಾರ್ದೆ ಇಲ್ಲಿ ಇಸ್ರಿ ಮಾಣಕವನ ಹಬ್ಬ ಹೆಂಗ ಹಾಕಿದ್ರಿ, ನಮಗ ರಂಗಿನ ಮೂಲಿ ಬೇಕಂತೇಳಿ ಹಠ ತೊಟ್ಟು ಬೇಡದ್ರು.
ಹಾ ಹಾ. ಹೌದು.
ಮೇಲನಾಡದ ಗೌಳಿಗ್ಯಾರು ಹೇಳ್ತಿದ್ರು, ಗೌಡ್ರ ಏನು ಬೇಡ್ತ್ರಿ ಮತ್ತೆ ಬೇಡ್ರಿ, ಒಂದು 10 20 ಯಮುಗಳು ಬೇಡ್ರಿ, ಖರೆ ರಂಗಿನ ಮೂಲಿ ಬೇಡ ಬೇಡ್ತಿದ್ರು.
ಏನತ್ತ? ಹಾ ಹಾ. ಹೌದು ಹೌದು.
ಇಲ್ಲ ನಮಗೆ ಅದೇ ಬೇಕ, ನಾನ ಇಸ್ರಿ ಮಾಣಕವ ಬಹಳ ಬೆರಿಕೇಳ ಗೌಡ್ರ, ವಿಚಾರ ಮಾಡ್ರಿ ಅಂದ್ರು ಗೌಡ ಕೇಳಿಲ್ಲ.
ಹಾ.
ರಂಗಿನ ಮೂಲಿ ಒಯ್ದುದಕ್ಕಾಗಿ ಗೌಡ್ರ ಮನಿ ಒಳಗ ಕಾಡಾಟ ನಳ್ಳಿಗತ್ತು.
ಹೌದು ಹೌದು.
ದವಣಿ ಒಳಗ ದನಗಳ ಸಿಡಿದು ಬೀಳೋದು, ರಗತ್ತ ಹಿಂಡುದು, ಮನಿ ಒಳಗ ಕಾಡಾಟ ನಡೆಯೋದು ನಳ್ಳಿಗತ್ತು ಸಾಮ್ರಾಗೌಡ ತುಕ್ಕಪ್ರಗೌಡ್ರ ಮನಿ ಒಳಗ.
ಹಾ ಹಾ. ಹೌದು.
ಅವಾಗ ದೇವರ ಕೇಳಿ ನೋಡೋದ ಬಳಕ ಎಲ್ಲಿ ತೆಗೆದು ನೋಡಿದ್ರು ಇಸ್ರಿ ಮಾಣಕವನೇ ಹೊಂಟಳು.
ಹೌದು.
ಆ ಸಮಯದಾಗ ಇಸ್ರಿ ಮಾಣಕವನ ಹಬ್ಬ ಹಾಕಬೇಕಂದ್ರ ಅವರು ಕೂಡ ಒಂದು ಜಡಿ ಕೂಸಿಗೆ ಆಹುತಿ ಕೊಟ್ಟಾರ.
ಹೌದು.
ಆ ಜಡಿ ಕೂಸ ಯಾರು, ಆ ಕೂಸಿನ ತಾಯಿ ಹೆಸರು ಏನು, ಅವ್ರು ಯಾವ ಮನತಾನದವರು?
ಹೌದು ಹೌದು.
ನೋಡ್ರಿ ವಿಷಯ ನಾ ಹ್ಯಾಂಗ ಹೇಳಿದ, ಬಡವಿ ನೀಲಮ್ಮ ತಾಮಟಿಗೆರ ಪೈಕಿ ಕೂಸಿನ ಹೆಸರು ನಿಂಗಣ್ಣ.
ಹಾ. ಹೌದು.
ಅದರಂತೆ ಇಸ್ರಿ ಮಾಣಕವನ ಹಬ್ಬ ಹಾಕಬೇಕಂದ್ರೆ ಜಡಿ ಕೂಸಿಗೆ ಆಹುತಿ ಕುಡಿಬೇಕಾಗ್ಯದ. ಆ ಜಡಿ ಕೂಸಿಗೆ ತಂದ ಆಹುತಿ ಕೊಟ್ಟಾರ.
ಹೌದು.
ಆ ಜಡಿ ಕೂಸು ಎಷ್ಟು ವರ್ಷದಿಂದಿತ್ತು, ಆ ಜಡಿ ಕೂಸಿನ ಹೆಸರು ಏನು, ಆ ಕೂಸಿನ ತಾಯಿ ಹೆಸರು ಏನು, ಯಾವ ಮನತಾನದವರಿದ್ರು?
ಅದು ಹೌದು ಹೌದು. ಇದೊಂದು ಪ್ರಶ್ನೆ ಅದ್ರಾಗ.
ಇದು ಸಿದ್ಧಟ್ಟಿಗೆ ಹಾಲು ಮತದೊಳಗ ಸಿದ್ಧಟ್ಟಿಗೆಯಾಗ ಕೇಳುದದ.
ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಯಾವ ರೀತಿಯಿಂದ ಇದೇ ನನ್ನ ನಾಗರಾಯಗೌಡಂದ ಸನ್ನಿವೇಶ ನಡೆದದ ಇನ್ನು.
ಹಾ ಹಾ. ಹೌದು.
ಅದಕ್ಕೆ ನಾಗರಾಯಗೌಡನ ಮನೆಗೆ ನನ್ನ ಅಂಶದ ಮತ್ತೆ ಕನ್ಯಾ ಕೇಳಕ್ಕೆ ಬಂದ ಬಳಿಕ ಧಿಕ್ಕಾರ ಮಾಡ್ದ.
ಹೌದು.
ಮುಂದೆ ಕಾಡಾಟ ನಡೆದಾಗ ಯಾವ ರೀತಿಯಿಂದ ಪವಾಡಗಳಾಯ್ತು, ಅಂಶದ ಮತ್ತೆ ಯಾವ ರೀತಿಯಿಂದ ಕೂಶಿನನ್ನ ಮರಳಿ ಬದುಕಿಸಿ ತಾಯಿ ಮಗನಿಗೆ ಕೂಡಿಸ್ತಾನ ಅನ್ನೋದು ನಾಲ್ಕು ನುಡಿ ಚಾಲ ಹಾಡಿ ಅಂದ ಅನುಭಾವಿ ಕಲಾವಿದರಿಗೆ ಪಾಳ್ಯ ಹೊಕ್ಕದ ದೈವ ಶಾಂತ ರೀತಿಯಿಂದ ಕೂತ ಕೇಳಬೇಕಂತೆ ಕಳ್ಕಳ್ವೆ ನಾನು.